ಕಟುವಾದ ಜಾಗ.
Hi guys, welcome back to Yashu vlogs. ನೋಡ್ರಿ, ಯಶುನ್ ಬಿಟ್ಬಿಟ್ಟು ನಾವು ವ್ಲಾಗ್ಸ್ ಮಾಡ್ತಾ ಇದೀವಿ.
Hey guys, welcome back to my YouTube channel Yashu vlogs. So ಇವತ್ತು ನಾವು ಹೋಗ್ತಾ ಇರೋ ಜಾಗ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದು ಎಲ್ಲಿ ಏನು ಅಂತ ನಿಮಗೂ ಎಲ್ರಿಗೂ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಗೈಸ್, ಏನಂದ್ರೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂತ.
ಯಾಕೆ ಅಂತ ಲೇ ಫ್ರಂಟ್ ತೆಗಿ.
ಏ, ಇಲ್ಲ, ಅದು ಚೆನ್ನಾಗಿ ಬರಲ್ಲ ಕ್ಲಾರಿಟಿ ಗೈಸ್. ಏನಂದ್ರೆ ಎಲ್ಲಿಗೆ ಹೋಗ್ತಾ ಇದೀವಿ ಹೇಳು?
Wait and watch guys.
Guys, ತುಂಬಾ ಲೇಟ್ ಆಗ್ಬಿಟ್ಟಿದೆ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀವಿ. ಪ್ಲೀಸ್ ಬೇಜಾರ್ ಮಾಡ್ಕೊಂಬೇಡಿ. ಇವಾಗ ಬೇಗ ಬೇಗ ಹೋಗ್ಬೇಕು. ಏಳುವರೆಗೆ ಹೋಗ್ಬೇಕಿತ್ತು, ನಾವು ಆವಾಗಲೇ ಒಂಬತ್ತು ಗಂಟೆ ಆಗೋಯ್ತು. ನಮ್ ಸ್ಲಾಟ್
ಏಳುವರೆಗೆ ಬರ್ತೀನಿ ಅಂತ ಹೇಳೋರು, ನಾನೇ ಬೇಗ ರೆಡಿ ಆಗಿದ್ದೀನಿ, ಲೇಟಾಗಿ ರೆಡಿ ಆಗ್ತೀನಿ ಅಂತ ಹೇಳ್ದವ್ರು.
ಹಾ ನಮ್ ಸ್ಲಾಟ್ ಇರೋದು ಹತ್ತುವರೆಗೆ, ಇವಾಗ ಬಂದ್ಬಿಟ್ಟು nine seven time.
ಎಷ್ಟು ಇವಾಗ time? Nine o'clock, nine seven.
ಅದಕ್ಕೆ ಬೇಗ ಬೇಗ ಹೋಗ್ಬೇಕು. ಇವಾಗ ಏನು ವ್ಲಾಗ್ ಮಾಡಕ್ ಆಗಲ್ಲ, ಅಲ್ಲಿ ಹೋದ್ಮೇಲೆ ಎಲ್ಲ ಹೇಳ್ತೀನಿ ಆಯ್ತಾ? ಬೈ ಗೈಸ್. ನೋಡಿ, ಇಲ್ಲಿ ನಾವು ಟೆನ್ ತರ್ಟಿ ಸ್ಲಾಟ್ ಇರೋದು ಒಂಬತ್ತು ಗಂಟೆ ಆಗಿದೆ ಆಲ್ರೆಡಿ. ಪೆಟ್ರೋಲ್ ಬೇರೆ ಫುಲ್ ಖಾಲಿ ಆಗೋಯ್ತು. ಇವಾಗ ತಳ್ಕೊಂಡು ಹೋಗ್ತಾ ಇದೀವಿ ಗಾಡಿನ. ನಾವು ಎಷ್ಟು ಗಂಟೆಗೆ ರೀಚ್ ಆಗ್ತೀವೋ ಅದು ಗ್ಯಾರಂಟಿ ಇಲ್ಲ ನಿಜವಾಗ್ಲು. ಆಮೇಲೆ ಹೆಂಗೋ ಮಾಡಿ ಮತ್ತೆ ನಮ್ಮ ಫ್ರೆಂಡ್ಸ್ ಹತ್ರದಿಂದ ಪೆಟ್ರೋಲ್ ತರಿಸ್ಕೊಂಡು ಹಾಕ್ಕೊಂಡು ಹೊರಟ್ವಿ. ಹೋಗ್ತಾ ದಾರಿಯಲ್ಲಿ ತುಂಬ ಚೆನ್ನಾಗಿರೋ ವೆದರ್ ಇತ್ತು, ತುಂಬ ಚೆನ್ನಾಗಿರೋ ಗ್ರೀನರಿ ಇತ್ತು. ಆ್ಯಂಡ್ ನಮಗೆ ಹೋಗ್ತಾ ರೋಡಲ್ಲಿ ಆಂಜನೇಯಂದು ಒಂದು ಸ್ಟ್ಯಾಚು ಕೂಡ ಸಿಕ್ತು, ನಾವು ಹೋಗ್ತಾ ಇರೋ ಪ್ಲೇಸ್ ರೋಡಲ್ಲೇ. ಆ್ಯಂಡ್ ಅಲ್ಲಿ ಒಂದು ಕೆರೆನ ನೋಡಿದ್ವಿ ನಾವು. ಆ ಕೆರೆಯಲ್ಲಿ ಎಷ್ಟು ಲೋಟಸ್ ಇತ್ತು ಅಂದರೆ, ನಾನು seriously for the first time ಅಷ್ಟೊಂದು ಲೋಟಸ್ ಇರೋ ಒಂದು ಕೆರೆನ ನೋಡಿದ್ದು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದು ನೋಡಿಬಿಟ್ಟು. ಬಟ್ ಬ ವಾಪಸ್ ಬರ್ತಾ ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲೆಲ್ಲ ಫೋಟೋಸ್ ತೊಗೊಂಡು ಹೋಗ್ಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ವಾಪಸ್ ಬರ್ತಾ ರೋಡ್ ಮಿಸ್ ಆಗಿಬಿಟ್ಟು ಆ ರೂಟಲ್ಲಿ ಬರಲೇ ಇಲ್ಲ ನಾವು. ಹಾಗಾಗಿ ಆ ಲೋಟಸ್ ಇರೋ ಕೆರೆ ಹತ್ರ ಹೋಗಲೇ ಇಲ್ಲ ನಾವು ವಾಪಸ್ ಬರ್ತಾ.
ಅಂತೂ ಇಂತರೂ ನಮ್ಮ ಸ್ಲಾಟ್ ಇದ್ದಿದ್ದು ಟೆನ್ ಥರ್ಟಿಗೆ, ನಾವು ಟೆನ್ ಸೆವೆಂಟೀನ್ಗೆಲ್ಲ ರೀಚ್ ಆಗಿದ್ವಿ. ಸೊ ಹೇಗಿದ್ರು ಬೇಗ ರೀಚ್ ಆಗಿದ್ದೀವಲ್ವಾ ಅಂತ ಅಂದ್ಬಿಟ್ಟು ಟಿಫನ್ನ ಬಾಕ್ಸಿಗೆ ಹಾಕೊಂಡು ತೊಗೊಂಡು ಬಂದಿದ್ಲು ವರ್ಷ. ಅದಕ್ಕೆ ಟಿಫನ್ ಮಾಡ್ಕೊಂಡ್ವಿ, ಅಲ್ಲೇ ಇದ್ಕೊಂಡು ಎಲ್ಲರೂ ಕೂಡ ಟಿಫನ್ ತಿನ್ಕೊಂಡ್ವಿ. ನಾವು ಟಿಫನ್ ತಿನ್ನೋ ಅಷ್ಟ್ರಲ್ಲಿ ಕರೆಕ್ಟಾಗಿ ಟೆನ್ ಥರ್ಟಿ ಆಯಿತು. ಟೆನ್ ತರ್ಟಿಗೆ ಯಾವಾಗ ಆಗುತ್ತೋ ಅಂತ ವೆಯ್ಟ್ ಮಾಡ್ತಾ ಇದ್ವಿ. And finally I am saying where we are. ನಾವು ಬಂದಿರೋದು ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ. ನಾವು ರೀಲ್ಸಿಂದ ನೋಡಿಬಿಟ್ಟು ಬಂದಿದ್ದು ಈ ಜಾಗಕ್ಕೆ. ತುಂಬ ಇಷ್ಟ ಆಯಿತು ನಮಗೆ. ಆ್ಯಕ್ಚುಲಿ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ವಿ ಅಷ್ಟೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಲ್ಲಿರೋ ಪ್ರಾಣಿಗಳು, ಬರ್ಡ್ಸು ಎಲ್ಲಾದ್ರ ಜೊತೆ ಆಟ ಆಡಿದ್ದು ಎಲ್ಲ.
Yashu.
Ready for it? You guys like animals?
Yeah.
Yeah.
And Anybody here for peer pressure? No?
No.
Family pressure? No? Awesome. If that is the case,
So ಈ ಪ್ಲೇಸ್ ಫೇಮಸ್ ಆಗಿರೋದೇ ಇದಕ್ಕೋಸ್ಕರ. ಎಲ್ಲ ಪ್ರಾಣಿಗಳನ್ನು ಮುಟ್ಟಿ, ಎಲ್ಲ ಅಂದರೆ ಎಲ್ಲನೂ ಅಲ್ಲ, ಕೆಲವೊಂದು ಪ್ರಾಣಿಗಳನ್ನು ಮುಟ್ಟಿ ಅದನ್ನು ನಮ್ಮ ಕೈಲಿ ಪ್ಯಾಟ್ ಮಾಡಿಸಿ ಆ ಥರ ಆ ಫೀಲನ್ನು ನಮಗೆ ಕೊಡಿಸ್ತಾರೆ. ಇದು ಎಲ್ರಿಗೂ ರ್ಯಾಟ್ ಅಂತ ಅನಿಸ್ತಾ ಇರ್ಬೋದು, ಬಟ್ ಆದರೆ ಇದು ರ್ಯಾಟ್ ಅಲ್ಲ. ಬಟ್ ಅವರು ಇಲ್ಲಿ ಎಲ್ಲ ಪ್ರಾಣಿಗಳ ಬಗ್ಗೆನೂ, ಯಾವುದೇ ಒಂದು ಬರ್ಡ್ಸ್ ಹತ್ರ ಹೋಗ್ಲಿ, ಯಾವುದೇ ಒಂದು ಅನಿಮಲ್ಸ್ ಹತ್ರ ಹೋಗ್ಲಿ, ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಅದಾದಮೇಲೆ ಅದನ್ನು ಪ್ಯಾಟ್ ಮಾಡೋದಕ್ಕೆ ಕೊಡ್ತಾರೆ. ನಮ್ಮ ಕೈಗೆ ಮುಟ್ಟೋದಕ್ಕೆ, ಎತ್ಕೊಳ್ಳೋದಕ್ಕೆ, ಪ್ಯಾಟ್ ಮಾಡೋದಕ್ಕೆ ಎಲ್ಲ ಎಲ್ಲದಕ್ಕೂ ಅವಕಾಶ ಕೊಡ್ತಾರೆ. ಆ್ಯಂಡ್ ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಪ್ರತಿಯೊಂದು ಜಾಗಕ್ಕೂ ಒಬ್ಬೊಬ್ರು ಗೈಡ್ ಅಂತ ಇರ್ತಾರೆ. ಒಂದು ಸೆಲೆಕ್ಟೆಡ್ ಏರಿಯಾಸ್ಗೆ ಒಂದಷ್ಟು ಗೈಡ್ಸ್ ಅಂತ ಇರ್ತಾರೆ. ಅವ್ರುಗಳು ನಮಗೆ ಎಲ್ಲಾನು ಗೈಡ್ ಮಾಡ್ತಾರೆ, ಎಲ್ಲ ಅದ್ರ ಬಗ್ಗೆ ತಿಳಿಸಿ ಅದಾದಮೇಲೆ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಹೆಂಗೆ ಇಟ್ಕೊಳ್ಬೇಕು ಎಲ್ಲ ಹೇಳ್ಕೊಡ್ತಾರೆ. ನನಗಂತೂ ಯಾ ಯಾರಿಗೆ ಅನಿಮಲ್ಸ್ ಇಷ್ಟ ಆಗುತ್ತೆ, ಬರ್ಡ್ಸ್ ಇಷ್ಟ ಆಗುತ್ತೆ ಅಂಥವರಿಗೆ ಇದು ಬೆಸ್ಟ್ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಆ್ಯಂಡ್ ವರ್ತ್ ಕೂಡ ಇದೆ. ಎಂಟ್ರಿ ಫೀಸ್ ಬಂದ್ಬಿಟ್ಟು ವೀಕ್ ಡೇಸಲ್ಲಿ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ, ವೀಕೆಂಡ್ಸಲ್ಲಿ ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಆ್ಯಂಡ್ ನನಗೆ ಇದೆಲ್ಲ ವರ್ತ್ ಅಂತ ಅನಿಸ್ತು. ಇಷ್ಟೆಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಟೂ ಹಂಡ್ರೆಡ್ ರುಪೀಸ್ಗೆ ಅಂತ ಅನಿಸ್ತು.
why do you know? No. If if if, if Puchu bites you, you will be the first person in the world to be bitten. Puchu has never bitten anyone. That's what I mean. She lives on your neck. Give your hand like that. Yeah, your paw. Ma'am, if you want to come inside, come inside.
ಇದೇ ಒಂದ್ ನಿಮಿಷ.
Anybody wants to come inside, come inside.
ಇದೆರಡು ಲವರ್ಸ್ ಬರ್ಡ್ಸ್ ಅಂತೆ. ಒಂದೇನಾದರೂ ಸತ್ತೋಗ್ಬಿಟ್ರೆ ಇನ್ನೊಂದು ಕೂಡ ಸತ್ತೋಗತ್ತಂತೆ. ಇದೇ ಬರ್ಡ್ಸು ಹೇಳ್ತಾರಲ್ವ, ಡಕ್ಕು, ಇದು ಡಕ್ದೇ ಸ್ಪೀಶೀಸ್ ಇದು. ಇದು ಹೆಂಗಂತ ಅಂದರೆ ಹಾರ್ಟ್ ಶೇಪ್ ಮಾಡುತ್ತಲ್ಲ ಡಕ್ಸು, ಅದು ಇದೇ ಥರ ಬರ್ಡ್ಸೇ ಮಾಡೋದು.
ಹೆಂಗ ಅನ್ಸ್ತಾ ಇದೆ?
ಇನ್ನ ಇವಾಗ ಸ್ಟಾರ್ಟಿಂಗ್.
ತುಂಬಾ ಖುಷಿ ಆಗ್ತಾ ಇದೆ.
ಆದ್ರೂ ಇಲ್ಲೇ ನಂಗೆ ಸಿಕ್ಕಾಪಟ್ಟೆ
ಹೆಂಗ್ ಫೀಲ್ ಆಗ್ತಾ ಇದ್ಯಾ?
ನಂಗೆ ಪೂಚು ಇಷ್ಟ.
ಪೂಚು ಅಲ್ಲಿ ಅವರು ಯಾರೋ ಬೇರೆ ಬಂದ್ಬಿಟ್ಲಲ್ಲ.
ಓಕೆ, ಇವಾಗ ಚೇಂಜ್ ಆಗ್ಬಿಟ್ರು ಕಣೆ.
And those guys are the tallest of the ostriches. These guys can grow up to about ten feet. The Somalian ones can grow up to be about twelve feet.
ಆ ಸೆಕ್ಷನಲ್ಲಿ ಇನ್ನೂ ತುಂಬ ಅನಿಮಲ್ಸ್ ಇತ್ತು, ಬಟ್ ನಾನು ಎಲ್ಲ ಅನಿಮಲ್ಸ್ದು ಕ್ಯಾಪ್ಚರ್ ಮಾಡಿಲ್ಲ, because ತುಂಬ ಜಾಸ್ತಿ ಆಗಿಬಿಡುತ್ತೆ ವಿಡಿಯೋ ಅಂದ್ಬಿಟ್ಟು. ಈಗ ಆಸ್ಟ್ರಿಚಸ್ಗೆ ನಾವೇ ಫೀಡ್ ಮಾಡೋದಕ್ಕೆ ಅಂದ್ಬಿಟ್ಟು ಅವರು ನಮ್ಮ ಕೈಲೇ ಫೀಡ್ ಮಾಡಿಸ್ತಾರೆ.
Can I get some? Thank you. Hi Tanu, Tanu.
ಏ ಕಿತ್ ಕಿತ್ತಿಯ Yashu. Yashu wants to romance with Emu.
Ostrich first largest bird ಆದರೆ ಸೆಕೆಂಡ್ ಲಾರ್ಜೆಸ್ಟ್ ಬರ್ಡ್ ಬಂದ್ಬಿಟ್ಟು ಈಮು. ಈಮು ಬಂದ್ಬಿಟ್ಟು ಆಸ್ಟ್ರೇಲಿಯಾದ ನ್ಯಾಷನಲ್ ಬರ್ಡ್ ಅಂತೆ ಇದು. ಆಸ್ಟ್ರಿಚ್ ಸ್ಪೀಶೀಸ್ ಅಂತಾರೆ ಇದನ್ನ. ನಾವು ಬೆಳಗ್ಗೆನೆ ಹೋಗಿದ್ರಿಂದ ಟೆನ್ ತರ್ಟಿ ಸ್ಲಾಟ್ಗೆ ಹೋಗಿದ್ರಿಂದ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ವಿ ಎಲ್ಲ ಇಡೀ ಬರ್ಡ್ಸ್ ಆಫ್ ಪ್ಯಾರಡೈಸ್ನ.
Before starting off with the session, I would like to introduce this animal to you all. My name is Ritik Arbi. I've been rescuing snakes, handling snakes and working.
So this is the main part, ಸ್ನೇಕನ್ನ ಕೈಯಲ್ಲಿ ಇಟ್ಕೊಳ್ಳೋದು. ನಾವು ಇದನ್ನೇ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬಂದಿದ್ದು. ಫಸ್ಟು ನಾವು ಇಟ್ಕೊಂಡಿರೋದು ಬಂದ್ಬಿಟ್ಟು ಉಡಾದೇ ಒಂದು ಸ್ಪೀಶೀಸ್ ಅದು. ನಾನು ಮರ್ತೋಗ್ಬಿಟ್ಟೆ ಅದ್ರ ಹೆಸರೇನು ಅಂತ ಅಂದ್ಬಿಟ್ಟು. ಬ್ಲ್ಯಾಕ್ ಆ್ಯಂಡ್ ವೈಟ್ ಲಿಸರ್ಡ್ ಅಂತನೋ ಏನೋ ಹೇಳ್ತಾರೆ ಅದಕ್ಕೆ. ಸೊ ಇದನ್ನ ಇದು ತುಂಬ ರಫ್ ಇರುತ್ತೆ ಅದ್ರದ್ದು ಕೈ ಎಲ್ಲ. ಅದು ಕೈ ಮೇಲೆ ಇಟ್ಕೊಂಡಾಗ ಮಾರ್ಕ್ಸೇ ಆಗಿದೆ ನನ್ಗೆ ನನಗೆ ವರ್ಷಗೆಲ್ಲ ಕೈ ಕಟ್ಟಾಗಿರೋ ಥರ ಮಾರ್ಕ್ಸ್ ಆಯಿತು ಆ್ಯಕ್ಚುಲಿ. ಬಟ್ ಆದರೆ ಅದೆಲ್ಲ ಇಟ್ಕೊಳ್ಳೋಕ್ಕೆ ಏನೋ ಒಂದು ಫೀಲ್ ಇರುತ್ತೆ, ಏನೋ ಒಂದು ಖುಷಿ ಇರುತ್ತೆ, ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗದೇ ಇರೋಷ್ಟು ಖುಷಿ ಅದು. ಅದ್ರ ನಾಲ್ಗೆ ನೋಡಿ ಎಷ್ಟು ಭಯಂಕರವಾಗಿದೆ, ಆದ್ರೂ ಅವರು ಫುಲ್ ನಮಗೆ ಕರೇಜ್ ಕೊಟ್ಟು ಫುಲ್ ನಾವು ಬ್ರೇವ್ ಆಗಿಬಿಡ್ತೀವಿ ನಮಗೆ ನಾವೇನೆ, ಅಷ್ಟು ಧೈರ್ಯ ಕೊಟ್ಟು ಇಟ್ಕೊಳ್ಳೋ ಥರ ಮಾಡ್ತಾರೆ. ನೋಡಿದ್ರೆ ನಾನು ಎಷ್ಟು ಭಯ ಪಡ್ತಾ ಇದ್ದೀನಿ ಫಸ್ಟು, ಅದಾದಮೇಲೆ ಅವರು ಹೇಳಿ ಇಟ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿ ಇಟ್ಕೊಳ್ಳೋಕೆ ಕೊಟ್ಟರು. ಬಟ್ ಆದರೆ ಅದು ನನ್ನ ಕೈ ಮೇಲೆ ಜಾಸ್ತಿ ಇರಲೇ ಇರಲಿಲ್ಲ.
Varsha.
Oh, black and white, ಅದಕ್ಕೆ ಓಡ್ತಾರ ಅದು.
I got its name black and white tegu ಅಂತ ಅದ್ರ ಹೆಸರು. ಅದಾದ್ಮೇಲೆ ನೆಕ್ಸ್ಟ್ ಇರೋದು ಇದು ಕಮೇಲಿಯನ್ದೇ ಒಂದು ಸ್ಪೀಶೀಸು. ಬಟ್ ಆದರೆ ಇದ್ರ ನೇಮು ನಾನು ಮರ್ತೋಗ್ಬಿಟ್ಟಿದ್ದೀನಿ, sorry.
ಆ ಸೂಪರ್ ಬಂದ್ರಿ.
Finally the most awaited snake ಪಾರ್ಟಿಗೆ ಬಂದ್ವಿ.
ಸಾಫ್ಟ್ ಇದೆ ಗೊತ್ತಾ? ನಾಯಿ ಹೆಂಗ್ ಫೀಲ್ ಆಗ್ತಾ ಇದೆ ಗೊತ್ತಾ? ಹಿಡ್ಕೋ, ಗೊತ್ತಾಗದ ಅವಾಗ. ಹಿಡ್ಕೋ.
Done? ಎಲ್ಲ ಎಲ್ಲಿ ಹಿಂಗಿರುತ್ತೆ ಅಲ್ಲಿ these birds are like that.
Photo ತೆಗಿಯಾ?
So this bird will cost you around one lakh eighty thousand here.
So ನಮಗೆ last part of this section ಬಂದ್ಬಿಟ್ಟು ಬರ್ಡ್ಸ್ ರೂಮು. ಬರ್ಡ್ಸ್ ರೂಮಲ್ಲಂತೂ ಸಖತ್ ಮಜಾ ಇರುತ್ತೆ ಸೀರಿಯಸ್ಲಿ. ಎಷ್ಟೊಂದು ಬರ್ಡ್ಸ್ ಇರುತ್ತೆ. ಕೆಲವೊಬ್ರು ಮೈ ಮೇಲೆ ನಾಲ್ಕು ಐದು ಬರ್ಡ್ಸು, ಹತ್ತು ಬರ್ಡ್ಸ್ ಬಂದು ಮೈ ಮೇಲೆ ಕುತ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ it depends ಆಯಿತಾ, ಎಲ್ಲರ ಕೈಲೂ ಬರ್ಡ್ ಬರಲ್ಲ, ಕೆಲವೊಬ್ರ ಕೈಲಿ ಬರ್ಡ್ ಬರ್ದೇನೂ ಇರ್ಬೋದು ಆಯಿತಾ. ನಮಗೆ ಫೀಡ್ ಮಾಡೋದಕ್ಕೆ ಅವರು ಸೀಡ್ಸ್ ಕೊಡ್ತಾರೆ, ಪಂಪ್ಕಿನ್ ಸೀಡ್ಸು ಮತ್ತು ಇದು ಸನ್ಫ್ಲವರ್ ಸೀಡ್ಸು ಇದೆಲ್ಲ ಕೊಡ್ತಾರೆ. ನಾವು ಅದನ್ನ ಹಿಡ್ಕೊಂಡಿದ್ರೆ ಬರ್ಡ್ಸ್ ನಮ್ಮ ಮೇಲೆ ಬಂದು ಕುತ್ಕೊಳ್ಳುತ್ತೆ. ಬಟ್ ಆದರೆ ಎಲ್ಲರ ಕೈ ಮೇಲೂ ಬಂದು ಕೂರಲ್ಲ, ಅದು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಎಲ್ಲರ ಕೈ ಮೇಲೂ ಬಂದು ಕೂರ್ಬೋದು ಅಂತ ಅಂದ್ಬಿಟ್ಟು.
ಇದು ತಿನ್ನಲ್ಲಂತೆ, ನಾನು ಏನು ಮಾಡಿ
ನೀನ್ ಹಣೆ ಫ್ರೂಟ್ ತರ ಕಾಣ್ತಿದ್ದೆ ಏನೋ ಕಣೆ ಅದಕ್ಕೆ.
ಫೋಟೋ ತೆಗಿ, ಫೋಟೋ.
ಒಂದ್ ನಿಮಿಷ.
ಗೈಸ್, ಇವಾಗ ನಾವು ಬರ್ಮಾ ಬ್ರಿಡ್ಜ್ ಗೇಮ್ಗೆ ಬಂದಿದ್ದೀವಿ. ನಮ್ಮ ವರ್ಷ ಆಡ್ತಾಳೆ ಫಸ್ಟು. ಸೊ ಗೇಮ್ಸ್ ಎಲ್ಲ ಅಷ್ಟೇ ನಾವು ಬುಕ್ ಮಾಡಿಕೊಂಡೇ ಬಂದಿದ್ದು. ನಾವು ಟೆನ್ ಥರ್ಟಿ ಸ್ಲಾಟಿಗೆ ಬಂದಿರೋದ್ರಿಂದ ನಮಗೇನು ಅಷ್ಟು ರಶ್ ಇರಲಿಲ್ಲ. ಬಟ್ ಆದರೆ ಬೇರೆ ಸ್ಲಾಟ್ಸಲ್ಲಿ ಬರೋರಿಗೆ ತುಂಬ ರಶ್ ಇರ್ತಾರೆ. ಆ್ಯಂಡ್ ವೀಕೆಂಡ್ಸಲ್ಲೂ ಕೂಡ ತುಂಬ ಅಂದರೆ ತುಂಬ ರಶ್ ಇರ್ತಾರೆ, ಜನ ಇರ್ತಾರೆ. ಸೊ ಅದಕ್ಕೆ ಬುಕ್ ಮಾಡ್ಕೊಂಡು ಬರೋದು ಬೆಟರು. ಆ್ಯಕ್ಟಿವಿಟೀಸ್ಗೆಲ್ಲ ಏನು ಚಾರ್ಜಸ್ ಇದೆ ಅದೆಲ್ಲ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಎಂಟ್ರಿ ಫೀಸ್ ಮಾತ್ರ ಟೂ ಹಂಡ್ರೆಡ್ ಮತ್ತು two fifty, but activity charges hundred two hundred ಆ ಥರ ಸಪ್ರೇಟ್ ಚಾರ್ಜಸ್ ಇರುತ್ತೆ.
ನಾವೆಲ್ಲರೂ ಫಸ್ಟ್ ಒನ್ನಿಗೆ ಹೋದೋ. ಸೊ ಅಂಕಲ್ಲೇ ಕರ್ಕೊಂಡು ಹೋದ್ರು. ಮಾಡ್ತೀನಿ ಅಂದಲ್ಲ, ಮಾಡು ಮಾಡು ಅಂತ. ಅಂಕಲ್ ಕೇಳ್ತಿದ್ದಾರೆ ನಿನ್ನ ಹೆಸ್ರೇನು ಅಂತ. ಯಶಸ್ಸಾಗಿ ಹೋಗ್ಬಾ ಅಂತ ಆಶೀರ್ವಾದ ಮಾಡೋರೆ. ನೋಡೋಣ ಏನು ಕಿರ್ಚ್ತಾಳೆ, ಹೆಂಗೆ ಬರ್ತಾಳೆ ಅಂತ.
ನಾನು ಹೋಗ್ತಾ ಇರೋದು ಅಂತ ಕಟುವಾದ ಪಾತ್, ಅದಕ್ಕೆ ಇಷ್ಟು ಧೈರ್ಯ ಮಾಡಬೇಕು.
ಇದು
ಗೈಸ್ ನೋಡಿ ಗೈಸ್, ಅವರೆಲ್ಲ ಅದ್ರಲ್ಲಿ ಆಡಿದ್ರು, ಆ ಈಸಿದ್ರಲ್ಲಿ. ನಾನು ಇಷ್ಟು ಕಷ್ಟದ್ರಲ್ಲಿ ಆಡ್ತಾ ಇದ್ದೀನಿ. ಅದಕ್ಕೆ ಎಷ್ಟೊಂದು ಸೇಫ್ಟಿ ಮಾಡ್ತವ್ರೆ ನನ್ನ ಬಿದೋಗ್ಬಿಟ್ರೆ ಅಂತ.
Bye.
ಹುಷಾರು.
ನೋಡ್ದಾ, ನೀವು ಡ್ಯಾನ್ಸ್ ಅಲ್ಲೇ ಮಾಡ್ತೀನಿ ಅಂದ್ರೆ ಇಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿದ್ದಿಲ್ಲ. ಇವಾಗ ಅಲ್ಲಿದೆ, ಅಲ್ಲಿಂದ ಅಲ್ಲಿಗೆ ಹೋಗ್ತಿಲ್ಲ, ಅಲ್ಲಿದೆ.
ಹಂಗೆ.
ಬಲಗಾಲ ಮುಂದೆಗಡೆ ಇಡು. ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೆ ಆ ತರ ಹೋಗಿ.
Yashu cheese.
Hi guys, welcome to Yashu.
Hi guys, welcome back to welcome back ಕಣೆ. ಬೇಗ ಹೇಳ್ರೋ.
Ready, one two three start. Hi guys, welcome back to Yashu vlogs.
Hi guys, welcome back to Yashu vlog.
ನೋಡ್ರಿ, ಯಶುನ್ ಬಿಟ್ಬಿಟ್ಟು ನಾವು ವ್ಲಾಗ್ಸ್ ಮಾಡ್ತಾ ಇದೀವಿ.
ನಾನು
ಇಲ್ಲ, ಲೇಸ್ ಕಟ್, ಲೇಸ್ ಕಟ್ಕೊ, ಲೇಸ್ ಬಿಸಾಯ್ತು.
ನೋಡ್ತಾ
ಇಲ್ಲ, ಲೇಸ್ ಕಟ್ಕೊಳ್ಳೆ.
ನೀನಿರೋ ನೀನಿರೋ ಐಟಿಗೂ
ಅದೇ ಎಮ್ಮೆ ಇದ್ದಂಗೆ ಅವಳು. ಅವಳಿಗೆ
ಗೈಸ್, ಇದೇ ಜಿಪ್ ಲೈನ್ ನಾವು ಹೋಗ್ಬೇಕಿರೋದು ಇಲ್ಲಿಂದ ಅಲ್ಲಿಗೆ ಅಲ್ಲಿಗೆ.
ನೋಡಿ ಒದ್ರ ಇದು.
ಇಲ್ಲಿ ನೋಡಿ, ರೆಡಿ ಆಗಿದ್ದಾರೆ ಹೋಗಕ್ಕೆ. Guys, are you guys excited?
Yes.
How much?
Hey mental.
So ಅಲ್ಲಿ ಫೈವ್ ಆ್ಯಕ್ಟಿವಿಟೀಸ್ ಇತ್ತು, ಫೈವ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್. ನಾವು ಎಲ್ಲ ಆ್ಯಕ್ಟಿವಿಟೀಸ್ನು ಬುಕ್ ಮಾಡ್ಕೊಂಡು ಬಂದಿದ್ವಿ. ಒಂದು ಎ ಟಿ ವಿ ರೈಡು, ಒಂದು ಹಾರ್ಸ್ ವಾಕು, ಆಮೇಲೆ ಜಿಪ್ ಲೈನು, ಬರ್ಮಾ ಬ್ರಿಡ್ಜು ಮತ್ತು ಸ್ಕೈ ಸೈಕ್ಲಿಂಗ್ ಅಂದ್ಬಿಟ್ಟು ಎಲ್ಲ ಸೇರಿ ನಮಗೆ ತೌಸಂಡ್ ಟೂ ಹಂಡ್ರೆಡ್ ಬಿತ್ತು ಅನಿಸುತ್ತೆ ಒಬ್ಬೊಬ್ಬರಿಗೆ.
ಅಯ್ಯೋ, ನಾವ್ ಆ ರೂಟಲ್ಲೇ ಬಂದಿಲ್ವೇ?
<laughs> ಸಖತ್ತಾಗಿತ್ತು ಗೊತ್ತಾ? ಒಂದ್ ಸಾವಿರ ಸಾವಿರ
ಇಲ್ಲಿ ಸಖತ್ತಾಗಿ ಹಿಡ್ಕೊಂಡ್ರೆ ಸಖತ್ತಾಗಿ
ಅಯ್ಯ, ಅಲ್ಲಿ ಹಿಡ್ಕೊಂಬೇಡ,
ಇಲ್ಲಿ ಹಿಡ್ಕೊಂಬೇಡ, ಇಲ್ಲಿ ಹಿಡ್ಕೊಂಬೇಡ.
Guys, so much excited, guys.
Yashu ಹೋಗ್ಬತ್ತೀಯಾ?
ಬಾ ಬಾ, ಚೆನ್ನಾಗಿರು ಮಗ ನೀನು.
ತಿಮ್ಮ ಕಮಾನ್ ತಿಮ್ಮ ಕಮಾನ್.
ಒಂದ್ಸಲ ನೋಡ್ಕೊಳ್ಳಿ, ಒಂದ್ ಸ್ವಲ್ಪ ಒಂದ್ಸಲ ಚೆಕ್ ಮಾಡ್ಬಿಡಿ ಅಂಕಲ್ ಹೋಗೋಕ್ಕಿಂತ ಮುಂಚೆ, ಕರೆಕ್ಟ್ ಆಗಿದ್ಯಾ ಎಲ್ಲ ಅಂತ.
ಏನ್ ನಿಂಗ್ ಕಂಫರ್ಟಬಲ್?
ಓ, ಚೆನ್ನಾಗಿ ಕಾಣ್ತೀರ, ಚೆನ್ನಾಗಿ ಕಾಣ್ತೀರ ನೀವು.
ನೀವ್ ಅಲ್ಲಿ ಆಡ್ಬೇಕಾದ್ರೆ ಹೆಲ್ಮೆಟ್ಟೇ ಹಾಕಿಲ್ಲ ನೀವು.
ಓಕೆ,
ಅಲ್ಲಿ ಇದಾಡ್ಬೇಕಾದ್ರೆ
ಏನ್ ಬಿದ್ಬಿಡ್ತೀಯಾ?
ಪರವಾಗಿಲ್ಲ, ಬಿಟ್ಟರೆ ಏನಾಗಲ್ಲ ಬಿಡು.
ಅಲ್ಲಿ ಬೋರ್ಡ್ ಅಲ್ಲಿ ನೀವೇ ಹಾಕಿದ್ದೀರಾ ಹೆಲ್ಮೆಟ್
ಹಾ, ಇವಾಗ ಚೆನ್ನಾಗಿದ್ದೀರಲ್ಲ, ಸೂಪರ್ ಅಲ್ಲ?
ಹಾ, ಸೂಪರ್.
ಅಂತ ಹಾಕಿದ್ದೀರಾ ಹೇಳಿ ನೀವು? ಎಲ್ಲಾ ಗೇಮ್ಸ್ ಆಡ್ಬೇಕಾದ್ರೆ ಹೆಲ್ಮೆಟ್ ಹಾಕೋಬೇಕು ಅಂತ ಹಾಕಿದ್ದೀರಾ, ಆದ್ರೆ ನೀವು ಅಲ್ಲಿ ಹೆಲ್ಮೆಟ್ಟೇ ಕೊಟ್ಟಿರ್ಲಿಲ್ಲ.
ಇದು ಹಾಕಿದ್ರಲ್ವ, ಇದು ಹಾಕಿದ್ರಲ್ವ. ಓಕೆ,
ಯಶು ಹೋಗ್ ಬರ್ತೀಯಾ?
ಈ ಥರ ಐತೆ, ಸ್ವಲ್ಪ ಮುಂದಕ್ಕೆ. ಹ್ಞೂ, ಬನ್ನಿ. ಓಕೆ ಓಕೆ, ಹಾಂ, ಕೈ ಬಿಡು ಬಾ.
ಎತ್ಕೊಂಡ್ಬಿಟ್ಟಾಳೆ.
ಓಕೆ ಓಕೆ, ಹಾಂ, ಕೈ ಬಿಡಿ.
ನೀನೇ ಕಿರಿಸ್ತಿದ್ಯಾ?
ನಾನು ಹೋಗೋದೇ ಹೋಗ್ಲಿ.
ಓಕೆ, ಕೈ ಬಿಡು.
ಸೊ ನಾವು ಥರ್ಡ್ ಆಡಿದ ಗೇಮ್ ಬಂದ್ಬಿಟ್ಟು ಹಾರ್ಸ್ ವಾಕ್.
ಹೆಂಗ ನಾನಿರೋ ಐಟು ಗೊತ್ತಕ್ಕೆ ಆಗಲ್ಲ.
ಕಾಲೇ ಹಿಡ್ಕಲ್ಲ ವರ್ಷ ನನ್ಗೆ.
ಇಲ್ಲಿ ಹಿಡ್ಕೊ, ಅದು ಸೀಟದ ಇದಾಯ್ತಲ್ಲ ಬ್ರೌನ್.
ಬ್ರೌನೇ
ಏನ್ ಬೀಳ್ಸಲ್ಲ, ಕೈ ಬಿಡಿ. ನಾನು
ಫುಲ್ ಬೇಕೇನೆ?
ಬೇಡ.
ಅವಳ ಜಡೆನೂ ಹಂಗೆ ಅಲ್ಲಾಡ್ತೈತ್ ನೋಡಲ್ಲಿ. ಎಸ್ದು ಬಿಡ್ತೀವಿ ಫೋನ್ನ.
ನೀನ್ ಅಲ್ಲಿ
ಇದು ಎ ಟಿ ವಿ ರೈಡು. ಇದು ಅವ್ರು ಹೇಳ್ಕೊಡ್ಲು ಇಲ್ಲ ಹೆಂಗೆ ಓಡಿಸ್ಬೇಕು ಅಂತ, ಸುಮ್ಮನೆ ಸ್ಟಾರ್ಟ್ ಮಾಡ್ಬಿಟ್ಟು ಬಿಟ್ಬಿಟ್ರು. ನನಗೆ ಸ್ಟಾರ್ಟಿಂಗಲ್ಲಿ ಗ್ರಿಪ್ಪೇ ಸಿಗಲಿಲ್ಲ. ಫಸ್ಟ್ ರೌಂಡು ಫುಲ್ ಭಯ ಭಯದಲ್ಲಿ ಹೋದೆ. ಬಟ್ ಸೆಕೆಂಡ್ ರೌಂಡಲ್ಲಿ ಆ ಹಂಪ್ಸ್ ಎಲ್ಲ ಇದೆ ಅಲ್ವಾ, ಅಲ್ಲಿನೇ ಹೋಗ್ಬಿಟ್ಟು ಹತ್ತಿಸ್ಕೊಂಡು ಬಂದೆ. ಚೆನ್ನಾಗಿತ್ತು ಇದನ್ನು. ಬಟ್ ಆದರೆ ಇನ್ನೂ ಸ್ವಲ್ಪ ರೌಂಡ್ಸ್ ಕೊಡಬೇಕಿತ್ತು. ಟೂ ಹಂಡ್ರೆಡ್ ರುಪೀಸ್ಗೆ ಬರೀ ಎರಡೇ ರೌಂಡು ಎಷ್ಟು ಬೇಗ ಆಗೋಗ್ಬಿಡುತ್ತೆ ಅಂತ ಅನಿಸುತ್ತೆ.
ನೆಕ್ಸ್ಟ್ ಅಂಪಲ್ ಬಾ. ಸೈಕಲ್ ಓಡ್ಸಂಗ್ ಓಡಿಸ್ತಾಳೆ.
ಹ್ಮ್ ಹೇಳಿ, ಏನಂತ ಏನಂತ ಅನಿಸ್ತು birds of paradise?
ಹೇಳು, ನೀ ಹೇಳು.
Awesome guys, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒನ್ ಡೇ ಔಟಿಗೆ ಸೂಪರ್ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಏಯ್, ಇವರೆಲ್ಲ ಯಾಕೋ ಓವರಾಗಿ ಆಡ್ತವ್ರು ಸ್ವಲ್ಪ ಅಷ್ಟೇ, ಅದೇ ಒಂದೇ ಪ್ರಾಬ್ಲಮ್ ನನಗಿನ್ನೇನಿಲ್ಲ.
ಏನಿಲ್ಲ, ಸುಸ್ತಾಗಿದ್ದೀವಿ ಸ್ವಲ್ಪ.
ಏನಿಲ್ಲ, ಎಲ್ಲರೂ ಟಯರ್ಡ್ ಆಗಿದ್ದೀವಿ.
ಬಟ್ ತುಂಬ ಮಜಾ ಮಾಡಿದ್ವಿ ಅದಂತೂ.
ನಂದು ಬೆಸ್ಟ್ ಪಾರ್ಟ್ ಅಂದರೆ ಹಾರ್ಸ್.
ಎಲ್ಲ ಚೆನ್ನಾಗಿತ್ತು. ಜಿಪ್ ಲೈನ್ ಚೆನ್ನಾಗಿತ್ತು, ಎ ಟಿ ವಿ ರೈಡ್ ಚೆನ್ನಾಗಿತ್ತು, ಹಾರ್ಸ್ ರೈಡ್ ಚೆನ್ನಾಗಿತ್ತು, ಬರ್ಮಾ ಬ್ರಿಡ್ಜ್ ನನಗೆ ಚೆನ್ನಾಗಿತ್ತು.
ಬರ್ಮಾ ಬ್ರಿಡ್ಜ್ ಎಲ್ಲ ಚೆನ್ನಾಗಿತ್ತು. ಬಟ್ ನನ್ನ ಪರ್ಸ್ನಲಿ ಬೆಸ್ಟ್ ಅಂತ ಕೊಟ್ಟರೆ ಹಾರ್ಸ್ ರಾಣಿ ಲವರ್.
ಇವಳು ಹಾರ್ಸ್ ಲವರ್, ಅದಕ್ಕೆ ಹಾರ್ಸ್ ಮಾತ್ರ ಇವಳಿಗೆ ಜಾಸ್ತಿ ಇಷ್ಟ ಆಯ್ತು. ಊಟ ಮಾಡಿಲ್ಲ ಗೈಸ್ ಸದ್ಯಕ್ಕೆ. ಎಷ್ಟು ಟೈಮು?
ನೀನೇ ಕ್ಯಾಮ್ರಾ ತಿರ್ಗಿಸ್ಬಿಡು ಕಡೆ.
ಏಯ್, ಟೂ ಓ ಕ್ಲಾಕ್ ಇಲ್ಲ,
ಟೂ ಫಿಫ್ಟೀನ್ ಅವಾಗಲೇ ನಾವು ಜಿಪ್ ಲೈನ್ಗೆ ಹೋದಾಗ
ಟೂ ಟೂ ತರ್ಟಿ
ತ್ರೀ ಅನ್ಸ್ಕೊ ಅಂದ್ಕೊಳ್ತೀನಿ.
ತ್ರೀ ತ್ರೀ ತರ್ಟಿ ಆಗಿರುತ್ತೆ.
ಹಾಂ, ತ್ರೀ ತ್ರೀ ತರ್ಟಿ ಆಗಿದೆ. ಮುಗೀತು ಎಲ್ಲ. ಚೆನ್ನಾಗಿ ಎಲ್ಲ ಬರ್ಡ್ಸ್ನ ಅನಿಮಲ್ಸ್ನ ಎಲ್ಲ ಮಾತಾಡ್ಬಿಟ್ಟು ಎಲ್ಲ ಗೇಮ್ ಆಡ್ಬಿಟ್ಟು ಕೂತಿದ್ದೀವಿ. ಊಟ ಮಾಡಬೇಕು ಸದ್ಯಕ್ಕೆ.
ಈಗ ಒಂದು ಲಾಸ್ಟ್ ಗೇಮ್ ಇದೆ ಗಾಯ್ಸ್,
ಸೈಕ್ಲಿಂಗ್.
ಸೈಕ್ಲಿಂಗ್ ಏನದು, sky Cycle sky cycle ಅದೊಂದು ಆಡಬೇಕು.
ಸೈಕ್ಲಿಂಗ್, sky cycle.
ಅದೊಂದು ಆಡಿದ್ರೆ ಮುಗೀತು ಅಲ್ಲಿಗೆ. ಅದೊಂದು ಆಡಲ್ಲ.
ಸೊ ನಾವು ಲಾಸ್ಟಿಗೆ ಆಡಿದ ಗೇಮ್ ಬಂದ್ಬಿಟ್ಟು ಸ್ಕೈ ಸೈಕ್ಲಿಂಗ್. ಈ ಸ್ಕೈ ಸೈಕ್ಲಿಂಗಲ್ಲಿ ಏನಾಯಿತು ಅಂತಂದರೆ, ಆ ವೀಲ್ಸ್ ಏನಿರುತ್ತೆ ಅಲ್ವಾ, ಆ ವೀಲ್ಸ್ ಅದೇ ಗ್ರಿಪ್ಪಲ್ಲಿ ಇರುತ್ತೆ ಅದು. ಕೆಳಗಡೆ ಚೈನು ಕೂಡ ಹಾಕಿರ್ತಾರೆ, ಬಟ್ ಆದ್ರೂ ಏನೋ ಒಂಥರ ಭಯ ಭಯ ಅನಿಸ್ತಾ ಇರುತ್ತೆ.
ಕೈ ಬಿಡು.
ಅಕಸ್ಮಾತ್ ಅಪ್ಪಿ ತಪ್ಪಿ ಏನು ಏನು ವಯರ್ ಇರುತ್ತಲ್ಲ, ಆ ವಯರ್ ಮೇಲಿಂದ ಆ ವೀಲ್ ಏನಾದರೂ ಗ್ರಿಪ್ ಸಿಗದೆ ಇದಾಗ್ಬಿಟ್ರೆ ಏನು ಕತೆ ಅನ್ನೋ ಥರ ಭಯ ಭಯ ಅನಿಸುತ್ತೆ. ಬಟ್ ಆದರೆ ಆ ಥರ ಏನು ಆಗಲ್ಲ, ಆದ್ರೂ ಓಡಿಸ್ಬೇಕಾದ್ರೆ ನಮಗೆ ಹಂಗೆ ಭಯ ಭಯ ಆಗುತ್ತೆ ಅಷ್ಟೇ.
ಪರವಾಗಿಲ್ಲ ಬಾ, ಏನಾಗಲ್ಲ. ನೀ ಅದಕ್ಕೆ ಬೆಲ್ಟ್ ಹಾಕಿರೋದು ನಿಮ್ಗೆ. ಬಿದ್ರೆ ಕಲ್ಲು ಚುಚ್ಚುತ್ತೆ ಅಷ್ಟೇ. ಯಾಕೆ ಜಾಸ್ತಿ ಒಂದ್ ಕಡೆ ವೇಟ್ ಕೊಡ್ತೀರಪ್ಪ ನೀವು, ಅಲ್ವಾ?
ಹಾ, ಅದಕ್ಕೆ ಬೀಳೋದು ಒಂದ್ಸಲ.
ಹಾ,
ಎಲ್ಲೋಗಿದೆ ಯಶು?
ಸ್ಕೈ ಸೈಕಲ್ ಕೈ ನೋಡ್ತಾ ಇದ್ದೆ,
ಹೆಂಗಿತ್ತು? ಹೇಗಿತ್ತು?
ಕೈಯಲ್ಲಿ ನೋಡ್ತೀರಿ, ಕೆಳಗಡೆ ಭೂಮಿ ನೋಡ್ತಿದ್ರಿ,
ಕೈ ನೋಡ್ದೆ ನೋಡ್ಕೊಂಡು ಕುತ್ಕೊಂಡ್ರೆ ನಾನೇ ಸ್ಕೈಗೆ ಹೋಗ್ಬಿಡ್ತೀನೋ.
ಭೂಮಿ ಬರುತ್ತೆ ಮೇಲ್ಗಡೆ.
ಹೇಗಿತ್ತು?
ಅದು ಲಾಕ್ ತೆಗಿಬೇಕಂದ.
ಎನ್ನ?
ಅವ್ರು ಕರೆದ್ರಲ್ಲ ಮ್ಯಾನೇಜರ್ ಸರ್ ಅಂತ. ಗೈಸ್, ಇವಾಗ ವಾಪಸ್ ಹೋಗ್ತಾ ಇದೀವಿ, ಊಟ ಮಾಡಬೇಕು. ಎಲ್ಲಾದರೂ ಊಟ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. Let's see.
ಹೋಗ್ತಾ on the way Udupi Grand ಅಂತ ಒಂದು ಹೋಟೆಲ್ ಸಿಕ್ತು. ಎಲ್ಲರೂ ಅಲ್ಲೇ ಹೋದ್ವಿ. ಹೋಗ್ಬಿಟ್ಟು ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಹಾಗಾಗಿ ಫುಲ್ ಮೀಲ್ಸ್ ತೊಗೊಂಡ್ಬಿಟ್ವಿ ಎಲ್ಲರೂ.
ಗೈಸ್, ಹೊರಡೋಣ ಅಂತ ಅವಾಗ್ಲೇನೆ ಹೊರಟ್ವಿ. ಊಟ ಎಲ್ಲ ಆಯ್ತು. ಬಟ್ ಇಷ್ಟರಾಗ್ಲೇ ಮನೆಗೆ ಹೋಗಿರ್ತಾ ಇದ್ವಿ. ಆದ್ರೆ ಜೋರ್ ಮಳೆ ಇರೋ ಕಾರಣ
ಏನಂತಾರೆ, ಹವಾಮಾನ
ಹವಾಮಾನ
ಹವಾಮಾನ ನಮಗೆ ಸಪೋರ್ಟ್ ಮಾಡ್ತಿಲ್ಲ. ಯಾಕೋ ಮನೆಗೆ ಹೋಗಿ
ಹಂಗೂ ಹೋಗ್ಬೋದಿತ್ತು, ಬಟ್ ನಾನು ಹೆಲ್ಮೆಟ್ ಗಾಳಿಲಿ ಹೆಲ್ಮೆಟ್ ಹಾಕ್ಬಿಟ್ಟು ಹೆಲ್ಮೆಟ್ ಎಲ್ಲ ನೆಂದೋಗ್ಬಿಟ್ಟೈತೆ.
ಅದು ಹೆಲ್ಮೆಟ್ ಹಿಂಗ್ ಹಾಕ್ತಾರೆ ಸೀಟಿಗೆ, ಹಿಂಗ್ ಹಾಕ್ಬಿಟ್ಟು ಸೀಟಿಗೆ ಪ್ರೆಸ್ ಮಾಡ್ತಾರೆ. ಅಕ್ಕ ಹಿಂಗ್ ಹಾಕಿಲ್ಲ, ಹಿಂಗ್ ಹಾಕ್ಬಿಟ್ಟು ಸೀಟಿಗೆ ಪ್ರೆಸ್ ಮಾಡಿರೋದು. ಅಪ್ಪ.
ಹಂಗಾಗಿ ಇವಾಗ ಇಲ್ಲೇ ಇದೀವಿ ಇನ್ನ ಸದ್ಯಕ್ಕೆ.
ಅದಾದಮೇಲೆ ಮಳೆ ಎಲ್ಲ ನಿಲ್ತು. ಆದಮೇಲೆ ನಾವು ಮನೆಗೆ ಹೊರಟ್ವಿ. ಹೋಪ್ಸೋ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಒಂದ್ಸಲ ವಿಸಿಟ್ ಮಾಡಿ, ನಿಮಗೂ ಕೂಡ ಈ ಪ್ಲೇಸ್ ಇಷ್ಟ ಆಗ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ please make sure you guys like, share and comment to this video and subscribe to my channel. ಮತ್ತೆ ಸಿಗುವ, ಸಿಗ್ತಾ ಇರುವ. Until then, miss me, tata.